ಇದು ಘಟನೆ ಸಾವಿರದ ಒಂಬೈನೂರ ಎರಡನೇ ಇಸ್ವಿಗಾದದ್ದು ಅಂತ ಹೇಳಿ ಡಿ ವಿ ಜಿ ದಾಖಲೆ ಮಾಡ್ತಾರೆ. ಎಂಥ ಅದ್ಭುತ ಘಟನೆ ಇದು. ವೆಂಕಟಕೃಷ್ಣಯ್ಯ ಅಂತ ಇದ್ದರು ಮೈಸೂರಲ್ಲಿ. ಮೈಸೂರು ಹೆರಾಲ್ಡ್ ಅಂತ ಒಂದು ಇಂಗ್ಲೀಷ್ ಪತ್ರಿಕೆಯನ್ನು ವೃತ್ತಾಂತ ಚಿಂತಾಮಣಿ ಅಂತ ಕನ್ನಡ ಪತ್ರಿಕೆ ನಡೆಸ್ತಾ ಇದ್ರು. ಎಂಥ ಒಳ್ಳೆಯ ಮನುಷ್ಯ ಅಂದ್ರೆ ಅತ್ಯಂತ ಮೃದು ಸ್ವಭಾವದವರು, ಯಾರನ್ನಾದರೂ ನಂಬಿಡುವಂಥವ್ರು, ಎಲ್ಲರ ಬಗ್ಗೆನೂ ಪ್ರೀತಿ, ಯಾರಾದರೂ ಮೋಸ ಮಾಡ್ಬೋದಪ್ಪ ಅವ್ರಿಗೆ, ಅಂಥ ಒಳ್ಳೆ ಮನುಷ್ಯ. ಯಾರಾದರೂ ಮೋಸ ಮಾಡಿದ್ದಾರೆ ಅಂತ ಗೊತ್ತಾದರೂ ಕೂಡ ಅವ್ರ ಮೇಲೆ ಕೋಪ ಇಲ್ಲ. ಅಯ್ಯೋ ಪಾಪ, ಏನು ತೊಂದರೆನೋ ಏನೋ ಏನೋ ಆಸೆ ಇತ್ತು ಅನ್ಸುತ್ತೆ, ಹಾಗೆ ಮಾಡಿಬಿಟ್ಟ, ಹೋಗ್ಲಿ ಬಿಡಿ ಅನ್ನೋರು. ಇಂಥ ಮನುಷ್ಯ ಮತ್ತೊಬ್ಬರಿಗೆ ಬೇಜಾರಾಗಬಾರ್ದು ಅಂತ ತನ್ನ ಇಷ್ಟವಿಲ್ಲದ ಕೆಲಸ ಎಲ್ಲ ಮಾಡ್ತಾಯಿದ್ದ, ಇಲ್ಲ ಅನ್ನೋಂಗಿಲ್ಲ ಮತ್ತೊಬ್ಬರಿಗೆ ಮಾಡೋದು. ಆದರೆ ದೊಡ್ಡ ಬರಹಗಾರ, ದೊಡ್ಡ ಪತ್ರಕರ್ತ. ಅವ್ರ ಬಗ್ಗೆ ಸರ್ಕಾರದ ಕೂಡ ಬಹಳ ಗೌರವ ಇತ್ತು, ಸಮಾಜದಲ್ಲಿ ದೊಡ್ಡ ಮರ್ಯಾದೆ ಇತ್ತು. ಅತ್ಯಂತ ಸ್ಪಷ್ಟವಾದಂಥ ನಿಷ್ಪಕ್ಷವಾದಂಥ ಬರವಣಿಗೆ. ಅವರ ಜೀವನದಲ್ಲಿ ಎಷ್ಟು ದಿನ ಶಾಂತಿ ತೃಪ್ತಿ ಕಂಡ್ರೋ ನನಗಂತೂ ನಂಬಕ್ಕೆ ಆಗಲ್ಲ, ಯಾರಿಗೂ ಗೊತ್ತಿಲ್ಲ. ವೆಂಕಟಕೃಷ್ಣಯ್ಯರ ಮೊದಲೇ ಹೆಂಡತಿ ತೀರ್ಕೊಂಡ ಮೇಲೆ ಮತ್ತೊಂದು ಮದುವೆ ಆದರು ವೆಂಕಟಕೃಷ್ಣಯ್ಯನವರು. ಆಕೆ ಹೆಸರು ವೆಂಕಟಲಕ್ಷ್ಮಮ್ಮ ಅಂತ. ಮೊದಲನೇ ಹೆಂಡತಿ ಹಾಗೇನೆ ಈಕೆ ಗುಣವತಿ, ಶೀಲ ಸಂಪನ್ನೆ, ಅದಕ್ಕಿಂತ ಹೆಚ್ಚು ಸಂಸ್ಕೃತ ವಿದ್ವಾಂಸಳು, ಚೆನ್ನಾಗಿ ಬರೋದು. ಅದಷ್ಟೇ ಸ್ವಲ್ಪ ದಿವಸ ಅನಿಸುತ್ತೆ ಜೀವನ ಸಂತೃಪ್ತಿಯನ್ನು ವೆಂಕಟಕೃಷ್ಣಯ್ಯ ಕಂಡದ್ದು. ಇನ್ನೇನು ಜೀವನ ಚೆನ್ನಾಗಿ ಆಗ್ತದೆ ಅನ್ನೋ ಹೊತ್ತಿಗೆ ಆಕೆಗೂ ಏನೋ ರೋಗ ಬಂದು ತೀರ್ಕೊಂಬಿಟ್ಲು ಎರಡನೇ ಹೆಂಡತಿ. ಆ ದೀಪ ನಂದಿ ಹೋಯ್ತು. ವೆಂಕಟಕೃಷ್ಣಯ್ಯನ ಮನೆಯಲ್ಲಿ ಏನು ಪರಿಸ್ಥಿತಿ ಅಂದರೆ, ಇಬ್ಬರು ತಂಗಿಯರು, ಇಬ್ಬರು ವಿಧವೆಯರು, ಒಬ್ಬಳಿಗೆ ಕಣ್ಣಿಲ್ಲ, ಒಬ್ಬಳಿಗೆ ಕಾಲಿಲ್ಲ. ಇಂಥ ಮನೆಯಲ್ಲಿ ಏನು ಸಂತೋಷ ಸಿಕ್ಕಿದ್ದಿತ್ತು ಸ್ವಾಮಿ ಅವರಿಗೆ. ವೆಂಕಟಕೃಷ್ಣಯ್ಯರು ಒಬ್ಬರು ಮಗ ಮಾತ್ರ ಚೆನ್ನಾಗಿದ್ರು, ಅಮಲ್ದಾರ್ ಹುದ್ದೆಯಲ್ಲಿದ್ದರು. ಅವರೇ ತಂದೆ ಹೆಮ್ಮೆ, ನನ್ನ ಮಗ ಅಮಲ್ದಾರ್ ಆಗಿದ್ದಾನೆ, ಸಂತೋಷ ಬರ್ತಾಯಿತ್ತು. ಕರ್ಮ ನೋಡಿ, ಒಂದು ದಿವಸ ಬೈಸಿಕಲ್ ಮೇಲೆ ಸವಾರಿ ಮಾಡಿಕೊಂಡು ಅಮಲ್ದಾರ್ ಮನೆಗೆ ಬರುವಾಗ ಮುಖ್ಯ ರಸ್ತೆ ಸೇರೋ ಹೊತ್ತಿಗೆ ಒಂದು ಜೋರ ಜಟಕಾ ಬಂದಿ ಬರೆದು ಹೊಡೆದು ಮುಗ್ಗರಿಸ್ಕೊಂಡು ಅವ್ರ ಮೇಲೆ ಬಿತ್ತು. ಎದೆಗೆ ಬಿದ್ದ ಪೆಟ್ಟಾಯ್ತಲ್ಲ, ಆ ಜೀವ ಕೊಂಡಿ ಕಳಚಿ ಹೋಗ್ಬಿಡ್ತು. ಒಬ್ಬನೇ ಮಗ ಅಮಲ್ದಾರ ಹೋಗ್ಬಿಟ್ಟ. ವೆಂಕಟಕೃಷ್ಣಯ್ಯನ ಕೊನೆ ಆಸೆ ಇತ್ತಲ್ಲ, ಅದು ಚಿಗುರು ಮುರುಟು ಹೋಯ್ತು. ಇಷ್ಟೆಲ್ಲದರ ನಡುವೆ ವೆಂಕಟಕೃಷ್ಣಯ್ಯ ಲೇಖನ ಬರೆಯೋದನ್ನು ನಿಲ್ಲಿಸಲಿಲ್ಲ ಅನ್ನೋದು ನೆನ್ಪಿಡಬೇಕು. ದಿನಕ್ಕೆ ಎರಡು ಲೇಖನ ಬರೀಬೇಕು ಅವರು, ಒಂದು ಇಂಗ್ಲೀಷಲ್ಲಿ, ಒಂದು ಕನ್ನಡದಲ್ಲಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಶೌಚಾದಿ ತೀರಿಸ್ಕೊಂಡು ಐದು ಗಂಟೆಗೆ ಲೇಖನ ಬರೆಯೋಕೆ ಕೊಡಬೇಕು. ಯಾರೋ ಶಿಷ್ಯ ಬರಬೇಕು ಮುಂದೆ, ಬರ್ಕೊಳ್ರಯ್ಯ ಬರ್ಕೊಳ್ರಯ್ಯ ಅಂಥೇಳಿ ಕನ್ನಡದಲ್ಲೊಂದು ಇಂಗ್ಲೀಷಲ್ಲೊಂದು ಲೇಖನ ಬರೆದು ಪ್ರೆಸ್ಸಿಗೆ ಕಳಿಸಿದ ಮೇಲೆ ಉಳಿದ ಕೆಲಸ. ಈ ಪುತ್ರ ವಿಯೋಗ ಆದಮೇಲೆ ಎಂಥ ಆಘಾತ ಆಗಿರ್ಬೇಕಲ್ಲ ಅವರಿಗೆ. ಸ್ವಲ್ಪ ದಿವಸಕ್ಕೆ ಇನ್ನೊಂದು ಅನಾಹುತ ಆಯಿತು. ಮಗಳು ಅಳಿಯ ಒಂದೇ ದಿವಸ ಪ್ಲೇಗಲ್ಲಿ ಸತ್ತೋದ್ರು. ಇದು ಏನಪ್ಪ ಬಂದಿರಬೇಕು ಅನಿಸುತ್ತೆ ಆ ಮನುಷ್ಯನಿಗೆ. ಕಾಣಲಾರ ದುಃಖ ಇಲ್ಲ. ಆ ಘೋರವಾದ ಸಂದರ್ಭ, ಮನೆಯಲ್ಲಿ ಶವ ಇಟ್ಕೊಂಡಿದ್ದಾರೆ, ಪುರೋಹಿತರು ಬರಬೇಕು ಅಂತ ಕಾಯ್ತಿದ್ದಾರೆ. ಕಾಯ್ಕೊಂಡು ಕೂತವ್ರು ವೆಂಕಟಕೃಷ್ಣ ಒಂದೇ ಸಲ ಕೂಗಿದ್ರು ನನ್ನ ಶಿಷ್ಯನಿಗೆ, ಅಯ್ಯೋ ಮಹಾತ್ಮ, ಏನಯ್ಯ ಇವತ್ತಿನ ಲೇಖನನ ಕಳಿಸಿಲ್ಲಲ್ಲೋ, ಬೇಗ ಕಾಗದ ಲೇಖನ ತೊಗೊಂಡು ಬಾ, ಪುರೋಹಿತ ಬರೋದ್ರೆ ಬರ್ಕೊಂಬಿಡು ಅಂತ ಹೇಳಿ ಮನೆಯಲ್ಲಿ ಎರಡು ಹೆಣ ಇಟ್ಕೊಂಡು ತನ್ನ ಸಂಪಾದಕೀಯ ಲೇಖನ ಬರೆದು ಕಳಿಸಿದ್ರಲ್ಲ ಇಂಗ್ಲೀಷಲ್ಲಿ ಕನ್ನಡದಲ್ಲಿ. ಆ ನಂತರ ಶವಯಾತ್ರೆಗೆ ಮನಸ್ಸು ಮಾಡಿದರು. ಇದು ಕರ್ತವ್ಯ ನಿಷ್ಠೆ ಅನ್ನೋದರ ವ್ಯಾಖ್ಯೆ ಅಂದ್ಕೊಂಡಿದ್ದೀನಿ ನಾನು. ನಾವು ಸಣ್ಣ ಸಣ್ಣ ನೆಪ ಹೇಳಿ ಅತ್ಯಂತ ಪ್ರಮುಖ ಕೆಲಸಗಳಿಗೆ ತಿಲಾಂಜಲಿ ಕೊಡ್ತೇವೆ. ಆಗಲಿಲ್ಲ ಬಿಡ್ರಿ, ಏನು ಮಾಡೋಕ್ಕಾಗ್ತದೆ, ಹುಷಾರಿರಲಿಲ್ಲ ಅವತ್ತು ಅಂತೀವಿ ನಾವು. ಇಂಥ ಕರ್ತವ್ಯ ಪ್ರಜ್ಞೆ ಅಸಾಮಾನ್ಯರನ್ನು ಸಾಮಾನ್ಯರಿಂದ ಬೇರ್ಪಡಿಸ್ತದೆ, ವ್ಯಕ್ತಿಗಳನ್ನು ಅಮರರನ್ನಾಗಿ ಮಾಡಿಸುತ್ತೆ. ಸಾವಿರದ ಒಂಬೈನೂರ ಎರಡರ ವೆಂಕಟಕೃಷ್ಣಯ್ಯನನ್ನು ಇವತ್ತು ನಾವು ನೆನೆಸ್ಕೊಳ್ಳೋದಕ್ಕೆ ಕಾರಣ ಇನ್ಯಾವುದೂ ಅಲ್ಲ, ಆ ದುಃಖಗಳ ಘೋರ ಅರಣ್ಯದ ಮಧ್ಯದಲ್ಲಿ ಒಬ್ಬರೇ ನಿಂತುಕೊಂಡು ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಮರೀಲಾರದೆ, ಇಷ್ಟು ಜನ ಸಾವಿನ ಪರಂಪರೆ ಮನೆಯೊಳಗೆ ಅಷ್ಟು ಜನ ಸತ್ತಿದ್ದಾರೆ, ಮಗಳು ಹಳೆಯ ಹೆಣ ಇಟ್ಟುಕೊಂಡು ಆ ಸಂಪಾದಕೀಯ ಲೇಖನ ಬರೆದು ಕೊಡಬೇಕಾದ್ರೆ ಅದು ಯಾವ ಕರ್ತವ್ಯ ಪ್ರಜ್ಞೆ ಕಾಡಿರಬೇಕಲ್ಲ. ಆ ಕರ್ತವ್ಯ ಪ್ರಜ್ಞೆ ಒಂದು ಅಂಶ ಆದರೂ ನಮ್ಮ ಕೆಲಸದಲ್ಲಿ ಬಂದರೆ ನಮ್ಮ ದೇಶ ಅತ್ಯಂತ ಶ್ರೇಷ್ಠ ದೇಶ ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ.